क्या बोलते कंपनी कमाए ले बहुत बनी, इनको लग रहा शाने बन रहे, अगले लग रहे बहुत।
ನೀವು ಶಿವಲಿಂಗವನ ದರ್ಶನ ಆದ್ಮೇಲೆ ಸ್ವಲ್ಪ ಆಚೆ ಬಂದ್ರೆ, ಅಂದ್ರೆ ಹಿಂದ್ಗಡೆಗೆ ಬಂದ್ರೆ ಅಲ್ಲಿ ನಮ್ಮ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಬಾಯಾರಿಕೆಯಾದಂತಹ ಸ್ಥಳದಲ್ಲಿ ಒಂದು ಉದ್ಭವವಾದಂತಹ ಶಿವಗಂಗೆಯನ್ನು ನೀವು ನೋಡ್ಬೋದು. ಶಿವಗಂಗೆ ಅಂದ್ರೆ ಗಂಗಾಜಲ. ಅಂದ್ರೆ ಪ್ರತಿ ವರ್ಷಕ್ಕೊಮ್ಮೆ ಈ ಗಂಗಾಜಲದಿಂದ ಶಿವಲಿಂಗವನ್ನು ಅಭಿಷೇಕ ಮಾಡುತ್ತಾರೆ. ಈ ಗಂಗಾಜಲವನ್ನು ಪ್ರತಿ ಭಕ್ತಾದಿಗಳಿಗೆ ಸಿಗಲಿ ಎಂದು ಪ್ರಸಾದಕ್ಕೋಸ್ಕರ ತಮ್ಮ ಪ್ರಸಾದದಲ್ಲಿ ಈ ಗಂಗಾಜಲವನ್ನು ಹಾಕುತ್ತಾರೆ. ಅಂದ್ರೆ
ಫುಲ್ ನಾಯಿ ಮಡಿ ಅಂತ ಕರೀತಾರೆ ಅದನ್ನ. ಅಲ್ಲಿ ಪ್ರತಿದಿನ ನಾಯಿಗಳು ಬಂದು ಬೊಗಳ್ತಿದ್ವಂತೆ. ಸುಮಾರು ರಾತ್ರಿ 12 ಗಂಟೆ ಆದ್ರೆ ಸಾಕು ನಾಯಿಗಳು ಬಂದು ಬೊಗಳ್ತಿದ್ವಂತೆ ಅಂತ ಜನಗಳು, ಇಲ್ಲಿನ ಜನಗಳು ಹೇಳ್ತಿದ್ರು.
ಶ್ರೀ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳು ಮಠವನ್ನು ಸ್ಥಾಪಿಸಬೇಕಾದರೆ 101 ಗಂಗೆಯೊಂದಿಗೆ ಬಂದು ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸುತ್ತಾರೆ. ಅದನ್ನು ನಾವು ನೋಡಬಹುದು. ಬನ್ನಿ ನಾವು ನೋಡೋಣ. ಮುಂದೆ ನಡ್ಕೊಂಬಂದು ಆಚೆಗೆ ಬಂದ್ರೆ ಅಲ್ಲಿ ಶ್ರೀ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳು ಮಠವನ್ನು ಸ್ಥಾಪಿಸಬೇಕಾದರೆ 101 ಗಂಗೆಯೊಂದಿಗೆ ಬಂದು ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸುತ್ತಾರೆ. ಅದನ್ನು ನಾವು ನೋಡಬಹುದು. ಬನ್ನಿ ನಾವು ನೋಡೋಣ.
ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳ ಒಂದು ದೇವಸ್ಥಾನ ಅಂದ್ರೆ ಶಿವ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ಅಂದ್ರೆ ಇಲ್ಲಿ ಸ್ಥಾಪನೆ ಮಾಡಾದ್ಮೇಲೆ ಹೋಗಿದ್ದೆ ಅವರು. ಸ್ಥಾಪನೆ ಮಾಡಿದ್ದು ಅಂದ್ರೆ ಯಡೂರ್ನಲ್ಲಿ ಸಿದ್ಧಲಿಂಗೇಶ್ವರ ಸ್ವಾಮೀಜಿಯನ್ನ ಒಂದು ದೇವಸ್ಥಾನ ಸ್ಥಾಪನೆ ಮಾಡ್ತಾರೆ. ಫುಲ್ಲು ಟಾಪ್ ಹೋದಾದ್ಮೇಲೆ ತೋರಿಸ್ತೀನಿ ಹೆಂಗೆ ಅಂದ್ರೆ, ಈಗ ಕ್ಯಾಸಂದ್ರ ಅಂತಲ್ಲಲ್ವಾ, ಅದನ್ನ ಹಿಂದಿನ ಕಾಲದಲ್ಲಿ ಏನಂತ ಕರಿತಿದ್ರು ಅಂದ್ರೆ ಕೇತ ಸಮುದ್ರ ಅಂತ ಕರಿತಿದ್ರು. ಅಂದ್ರೆ ಅನುಯಾಯಿಗಳೊಂದಿಗೆ ಇಲ್ಲಿಗೆ ಬಂದು ಅವರಿಗೆ 101 ಗುಹೆಗಳನ್ನು ರಚಿಸಿ ಸಿದ್ಧಗಂಗಾ ಮಠವನ್ನ ಸ್ಥಾಪನೆ ಮಾಡ್ತಾರೆ. ಅವರು ಯಾವಾಗ ಸ್ಥಾಪನೆ ಮಾಡಿದಂದ್ರೆ ಸುಮಾರು 14ನೇ ಶತಮಾನ, ಅಂದ್ರೆ 1400 ವರ್ಷದ ಹಿಂದೆ ಈ ಮಠವನ್ನ ಸ್ಥಾಪನೆ ಮಾಡ್ತಾರೆ. ಫುಲ್ಲು ಟಾಪ್ ಅಲೋಣ ಏನೈತೆ ಅಂತ ತಿಳಿಸ್ತೀನಿ, ಬನ್ನಿ ಹೋಗೋಣ. ಆಮೇಲೆ 16-17ನೇ ಶತಮಾನ ಆದ್ಮೇಲೆ ಯಾವುದೇ ಒಂದು ಇಲ್ಲಿ ಸಿದ್ಧಗಂಗಾ ಮಠದಲ್ಲಿ ಯಾವುದೇ ಒಂದು ಚಟುವಟಿಕೆಗಳು ನಡೆಯಲ್ಲ. ಸಿದ್ಧಗಂಗಾ ಮಠವನ್ನು ಮೇನ್ ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು. ಆದ್ರೆ ಇಲ್ಲಿ ಮೇಯ್ನು ಹೆಸರುವಾಸಿ ಆಯ್ತು ಅಂದ್ರೆ ಜಾಸ್ತಿ ಶಿವಕುಮಾರ್ ಸ್ವಾಮೀಜಿಗಳು.
ನೀವು ಹಾಗೆ ನೋಡಿದ್ದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳ ಗದ್ದಿಗೆ ಮಠ. ಗದ್ದಿಗೆ ಮಠ ನೋಡಾದ್ಮೇಲೆ ಹಾಗೆ ಹೊರಗಡೆ ಬಂದು ಮೆಟ್ಲನ್ನ ಇದೇ ರೀತಿ ನೀವು ಹೊತ್ಕೊಂಬಂದ್ರೆ, ಅಂದ್ರೆ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು 101 ಅನುಯಾಯಿಗಳೊಂದಿಗೆ ಬಂದು ಇಲ್ಲಿ ಸಿದ್ಧಗಂಗಾ ಮಠವನ್ನ ಸ್ಥಾಪನೆ ಮಾಡ್ತಾರೆ. ಆ ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ಒಂದು ಶಿವಲಿಂಗವನ್ನ ಇಟ್ಟು ಆಮೇಲೆ ಸಿದ್ಧಗಂಗಾ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಬನ್ನಿ, ಆ ಶಿವಲಿಂಗ ಯಾವ ರೀತಿ ಇದೆ ಬನ್ನಿ ನೋಡೋಣ. ನಾವು ಇನ್ನೇನ್ ಶಿವಲಿಂಗ ನೋಡೋಣ ಅಂತ ಬರ್ತೀವಿ, ನೋಡಿದೇವೆ ಜನವೋ ಜನ, ಜನ ಸಾಗರ ಹರಿದ್ಬಿಟ್ಟೈತೆ. ಬನ್ನಿ ಆ ಇದ್ರೊಳಗು ಒಂದ್ ಸ್ವಲ್ಪ ಶಿವಲಿಂಗವನ್ನ ದರ್ಶನ ನೋಡೋಣ ಬನ್ನಿ, ಹೆಂಗೈತೆ ಅಂತ ಶಿವಲಿಂಗ ಸ್ವಲ್ಪ ಕಾಣಿಸುತ್ತೆ, ಬನ್ನಿ ನೋಡೋಣ. ನೋಡಿ ಕಾಣ್ತಾ ಇದೆಯಲ್ಲ, ಇದೇ ಶಿವಲಿಂಗ. ಮುಂದ್ಗಡೆ ಬಸವಣ್ಣ ಇದೆ, ಮುಂದ್ಗಡೆ ನಮ್ಮ ಶಿವಲಿಂಗ ಇದೆ, ಅಂದ್ರೆ ಶಿವ ಎದ್ದು ಕಾಣ್ತಿದೆ ಅಲ್ವಾ. ಸ್ವಲ್ಪ ನೋಡಿ, ಸಖತ್ ಜನ ಆದ್ರೂ ಕಾಣುತ್ತೆ, ಒಂದ್ ಸ್ವಲ್ಪ ನೋಡಿ. ನೀವು ಶಿವಲಿಂಗವನ್ನ ದರ್ಶನ ಆದ್ಮೇಲೆ ಸ್ವಲ್ಪ ಆಚೆ ಬಂದ್ರೆ, ಅಂದ್ರೆ ಹಿಂದ್ಗಡೆಗೆ ಬಂದ್ರೆ ಅಲ್ಲಿ ನಮ್ಮ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಬಾಯಾರಿಕೆಯಾದಂತಹ ಸ್ಥಳದಲ್ಲಿ ಒಂದು ಉದ್ಭವವಾದಂತಹ ಶಿವಗಂಗೆಯನ್ನು ನೀವು ನೋಡ್ಬೋದು. ಶಿವಗಂಗೆ ಅಂದ್ರೆ ಗಂಗಾಜಲ. ಅಂದ್ರೆ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳು ಮತ್ತೆ 101 ಅನುಯಾಯಿಗಳೊಂದಿಗೆ ಬಂದಿರ್ತಾರಲ್ವಾ, ಆಗ ಸಿದ್ಧಗಂಗಾ ಮಠವನ್ನು ಸ್ಥಾಪನೆ ಮಾಡಾದ್ಮೇಲೆ ಮತ್ತೆ ಶಿವಲಿಂಗವನ್ನು ಇಟ್ಟು ಸ್ಥಾಪನೆ ಮಾಡಾದ್ಮೇಲೆ ಸ್ವಲ್ಪ ಆಚೆ ಬರ್ತಾರೆ. ಅಂದ್ರೆ ಆಚೆ ಬಂದಾಗ ತುಂಬಾ ಬಿಸಿಲಿರುತ್ತೆ, ಆಗ ತುಂಬಾ ದಣಿವು ಆಗಿರುತ್ತೆ. ಅಂದ್ರೆ ಗೋಸಲ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ಅವರು ಒಂದು ಮಂತ್ರ ಶಕ್ತಿಯಿಂದ ಒಂದು ಬಂಡೆಯನ್ನು ಒಡೆದು, ಅಂದ್ರೆ ಬಂಡೆಯನ್ನು ಒಡೆದು ಒಂದು ಗಂಗಾ ಜಲವನ್ನು ಉದ್ಭವ ಮಾಡ್ತಾರೆ. ಅಂದ್ರೆ ಆ ಗಂಗಾ ಜಲವನ್ನು ಕುಡಿದರೆ ಜೀವನ ಪಾವನವಾಗುತ್ತೆ. ಆಗ ಅಂದ್ರೆ ಇಂದಿನ ಕಾಲದಲ್ಲಿ ಆ ಗಂಗಾ ಜಲವನ್ನು ಬಂದು ಭಕ್ತಾದಿಗಳು ಸ್ವಲ್ಪ ತೆಗೆದುಕೊಂಡು ಹೋಗಿ ಕುಡಿತಿದ್ರು. ಅಂದ್ರೆ ಯಾವುದೇ ಕಾಯಿಲೆ ಕಸಾಲೆಗಳಿದ್ರೆ ಎಲ್ಲ ದೂರವಾಗ್ತಿತ್ತು. ಅಂದ್ರೂ ದೂರವಾಗುವ ಒಂದು ಗುಣಗಳು, ಒಂದು ಶಕ್ತಿ ಆಯಿತು. ಇಲ್ಲಿ ಸ್ವಲ್ಪ ಕಾಣುತ್ತೆ. ಅಂದ್ರೆ ಈಗ ಗ್ಲಾಸ್ ಹಾಕಿ ಮುಟ್ಬಿಟ್ಟಿ, ಗ್ಲಾಸ್ ಹಾಕಿ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ಅಂದ್ರೆ ಗಂಗಾ ಜಲವನ್ನು ಯಾರು ಮುಟ್ಬಾರ್ದು ಅಂತ. ಅಂದ್ರೆ ಹೊರಗಡೆಯಿಂದ ಬರ್ಬೇಕಾದ್ರೆ ಆ ಒಂದು ಬೋರ್ಡ್ ಅನ್ನು ಹಾಕಿರುತ್ತಾರೆ. ಆ ಗಂಗಾ ಜಲ ಯಾವ ರೀತಿ ಇದೆ ಬನ್ನಿ ನೋಡೋಣ. ಸ್ವಲ್ಪ ಮುಂದೆ ಹೋದ್ರೆ ಆ ಗಂಗಾ ಜಲ ಕಾಣುತ್ತೆ. ಅಂದ್ರೆ ಒಂದು ಗ್ಲಾಸ್ ಹಾಕಿ ಮುಚ್ಚೋರಲ್ಲ, ಆ ಗ್ಲಾಸ್ ನ ತೆಗೆದ್ರೆ ಒಳಗಡೆ ಗಂಗಾ ಜಲ ಈಗ್ಲೂ ಇದೆ. ಅಂದ್ರೆ ಆಗ ಒಂದ್ಸರಿ ನೋಡಿದ್ದು, ಈಗ ಅದನ್ನ ಜಾಸ್ತಿ ಜನದಿಂದ ತೋರ್ಸಲ್ಲ. ಬನ್ನಿ ಆ ಗಂಗಾ ಜಲ ಯಾವ ರೀತಿ ಅಂದ್ರೆ ಇಲ್ಲಿ ಕಾಣ್ತಿದೆಯಲ್ವಲ್ಲ, ಇದೇ ಗಂಗಾ ಜಲ. ಈ ಗ್ಲಾಸ್ ನ ರಿಮೂವ್ ಮಾಡಿದ್ರೆ ಈಗ್ಲೂ ಒಳಗಡೆ ಗಂಗಾ ಜಲವಿದೆ. ಪ್ರತಿ ವರ್ಷಕ್ಕೊಮ್ಮೆ ಈ ಗಂಗಾ ಜಲದಿಂದ ಶಿವಲಿಂಗವನ್ನು ಅಭಿಷೇಕ ಮಾಡುತ್ತಾರೆ. ಈ ಗಂಗಾ ಜಲವನ್ನು ಪ್ರತಿ ಭಕ್ತಾದಿಗಳಿಗೆ ಸಿಗಲಿ ಎಂದು ಪ್ರಸಾದಕ್ಕೋಸ್ಕರ ತಮ್ಮ ಪ್ರಸಾದದಲ್ಲಿ ಈ ಗಂಗಾ ಜಲವನ್ನು ಹಾಕುತ್ತಾರೆ. ಅಂದ್ರೆ ಭಕ್ತಾದಿಗಳಿಗೆ ಎಲ್ಲರಿಗೂ ಸಿಗಲಿ, ಭಕ್ತಾದಿಗಳು ಯಾವುದೇ ಕಾಯಿಲೆ ಕಸಾಲೆ ಯಾವುದೇ ಇದ್ರು ಎಲ್ಲ ದೂರವಾಗ್ಲಿ ಅಂತ ಈಗಲೂ ಈ ಗಂಗಾ ಜಲವನ್ನು ಬಳಸುತ್ತಾರೆ. ಈ ಗಂಗಾ ಜಲ ತುಂಬಾ ಪವಿತ್ರವಾಗಿದೆ. ನೋಡಾದ್ಮೇಲೆ ಹೊರಗಡೆ ಬಂದ್ರೆ ಸಿದ್ಧಗಂಗಾ ಮಠ ಯಾವ ರೀತಿ ಇದೆ ಬನ್ನಿ ನೋಡೋಣ. ಹಾಗೆ
ಫುಲ್ಲು ಆ ಟಾಪ್ ಹೋದ್ರೆ ಅಲ್ಲಿ ನಾಯಿ ಮಡಿ ಅಂತ ಐತೆ, ಅಲ್ಲಿಗೆ ನಾವು ಈಗ ಹತ್ತಕ್ಕಾಗಲ್ಲ. ಅಂದರೆ ಏನಾದ್ರದ್ದು ಮೇನ್ ಕಾರಣ ಅಂದರೆ ಸಾವಿರಾರು ನಾಯಿಗಳು ಅಲ್ಲಿ ಬಂದು ಬೊಗಳ್ತಿದ್ವಂತೆ. ದಿನ ರಾತ್ರಿ 12 ಗಂಟೆ ಆದರೆ ಸಾಕು, ಫುಲ್ಲು ನಾಯಿಗಳು ಫುಲ್ಲು ಆ ಟಾಪ್ ಐತೆ ನೋಡ, ಅಲ್ಲಿ ಫುಲ್ಲು ಟಾಪಲ್ಲಿ ಆ ಕಡೆ ಸೈಡಲ್ಲಿ ಒಂದು ಇದೈತೆ, ಫುಲ್ಲು ಟಾಪ್ ಆ್ಯಂಗಲಲ್ಲಿ ಫುಲ್ ಆ ಕಡೆ ಒಂದು ಸೈಡ್ ಐತೆ, ಅಲ್ಲಿ ಫುಲ್ ನಾಯಿ ಮಡಿ ಅಂತ ಕರೀತಾರೆ ಅದನ್ನು. ಅಲ್ಲಿ ಪ್ರತಿದಿನ ನಾಯಿಗಳು ಬಂದು ಬೊಗಳ್ತಿದ್ವಂತೆ. ಸುಮಾರು ರಾತ್ರಿ 12 ಗಂಟೆ ಆದರೆ ಸಾಕು ನಾಯಿಗಳು ಬಂದು ಬೊಗಳ್ತಿದ್ವಂತೆ ಅಂತ ಜನಗಳು, ಇಲ್ಲಿನ ಜನಗಳು ಹೇಳ್ತಿದ್ರು.